ಕ್ರಾಂತಿ ಬೇಕೇ ಬೇಕು, ಬೇಕೇ ಬೇಕು. ಎಲ್ಲಿಯ ತನಕ ಹೋರಾಟ? ಎಲ್ಲಿಯ ತನಕ ಹೋರಾಟ?
ಗೆಲ್ಲುವ ತನಕ ಹೋರಾಟ.
ಬೇಕೇ ಬೇಕು. ಅನ್ನದಾತನ ಹೋರಾಟಕ್ಕೆ, ಅನ್ನದಾತನ ಹೋರಾಟಕ್ಕೆ, ನೇಗಿಲ ಯೋಗಿಗೆ, ಶ್ರಮ ಜೀವಿಗೆ.
ಇವಾಗ ಆಗಸ್ಟ್ಗೆ ಎಲ್ಲ ಸೂರ್ಯಕಾಂತಿ ಕಟಾವಾಗುತ್ತೆ. ನೀವು ಲೇಟಾಗಿ ಪ್ರತಿಭಟನೆ ಮಾಡ್ತಾ ಇದೀವಿ ಅಂತ ಅನಿಸ್ತಾ ಇಲ್ವಾ ನಿಮಗೆ?
ಇಲ್ಲ ನೋಡಿ, ನಮ್ಮ ಪ್ರತಿಭಟನೆಗಳು ಜುಲೈಯಿಂದನೇ ನಡೀತಾ ಇದೆ. ಜುಲೈಯಿಂದನೇ ಅಧಿಕಾರಿಗಳಿಗೆ ಒತ್ತಡ ಹಾಕ್ತಾ ಇದ್ದೀವಿ. ಯೂಶಲಿ ಏನಾಗಿದೆ ಈಗ ನಮಗೆ, ನಮ್ಮ ಚಾಮರಾಜನಗರ ಜಿಲ್ಲೆ ಪೂರ್ವ ಮುಂಗಾರೇ ಪ್ರಾರಂಭ ಆಗೋಂಥದ್ದು. ರಾಜ್ಯದ ಬೇರೆ ಜಿಲ್ಲೆಗಳಲ್ಲಿ ಈಗ ಸೂರ್ಯಕಾಂತಿ ನಾಟಿ ಆಗ್ತಾ ಇರುತ್ತೆ. ಹಾಗಾಗಿ ನಮ್ಮ ಒಂದು ಜಿಲ್ಲೆ ಮಾತ್ರ ಮುಂಚಿತವಾಗಿ ನಾವು ಮಾರ್ಚ್ ಏಪ್ರಿಲ್ಗೆ ನಾಟಿ ಮಾಡ್ಬಿಡ್ತೀವಿ. ನಾವು ಕಳೆದ 2 ವರ್ಷಗಳ ಒಂದು ಇತಿಹಾಸವನ್ನು ನೋಡಿದರೆ ಖರೀದಿ ಪ್ರಕ್ರಿಯೆಗಳನ್ನ ನಮಗೆ ಸೆಪ್ಟೆಂಬರ್ ಮೊದಲನೇ ವಾರದಲ್ಲಿ ಖರೀದಿ ಕೇಂದ್ರ ತೆಗಿತಾ ಇತ್ತು. ಇದು ನಮ್ಮ ರೈತರಿಗೂ ಎಲ್ಲ ಚೆನ್ನಾಗಿ ಗೊತ್ತಿದೆ. ಆದ್ರೆ ಈ ಬಾರಿ ನಾವು ಅನಿರ್ದಿಷ್ಟಾವಧಿ ಅಹೋರಾತ್ರಿ ಧರಣಿಯನ್ನ ಕರೆ ಕೊಟ್ಟಿದ್ದೀವಿ. ಈ ವರ್ಷ ಏನಾಗಿದೆ, ಈ ವರ್ಷ ಹೋದ ವರ್ಷಕ್ಕಿಂತ ಮುಂಚಿತವಾಗಿ ಖರೀದಿ ಕೇಂದ್ರ ತೆಗಿಬೇಕು ಅಂತ ಹೇಳಿ ಜುಲೈ 17ನೇ ತಾರೀಕು ಕರ್ನಾಟಕ ಸರ್ಕಾರ ಕೇಂದ್ರ ಸರ್ಕಾರಕ್ಕೆ ಪ್ರಸ್ತಾವನೆ ಕಳಿಸಿತ್ತು. ಆದ್ರೆ ಕೇಂದ್ರ ಸರ್ಕಾರದಲ್ಲಿ ಏನ್ ಸಮಸ್ಯೆ ಆಗಿದೋ ನಮ್ಗೆ ಗೊತ್ತಿಲ್ಲ. 2 ತಿಂಗಳಾದ್ರೂ ಇನ್ನೂ ಪ್ರಸ್ತಾವನೆಯನ್ನ ಅನುಮೋದನೆ ಮಾಡಿಲ್ಲ. ಹಾಗಾಗಿ ಲೇಟ್ ಆಗ್ತಾ ಇದೆ ಅಷ್ಟೇ.
ಈಗ ಪ್ರೋಸೆಸ್ ಇನ್ನೂ ನಿಧಾನ ಆಯ್ತು ಅಂದ್ರೆ, ಈಗ 80% ಎಲ್ಲ ಕೊಟ್ಬಿಟ್ಟಿದ್ದಾರೆ ರೈತರು ಸೂರ್ಯಕಾಂತಿನ. ಇನ್ನು ನಿಧಾನ ಆಯ್ತು ಅಂದ್ರೆ ಯಾರು ಖರೀದಿ ಮಾಡ್ತಾರೆ?
ಈಗ ನಮಗಿರೋ ಮಾಹಿತಿ ಹೆಂಗೆ, ಸರಿಸುಮಾರು 35,000 ಕ್ವಿಂಟಾಲಿಗೆ APMC ಖರೀದಿ ಆಗಿದೆ. ಇನ್ನೂ ಒಂದು 15ರಿಂದ 20,000 ಕ್ವಿಂಟಾಲ್ ರೈತರ ಬಳಿ ಇದೆ ಅನ್ನೋ ಮಾಹಿತಿ ಇದೆ. ಸೊ ಹಾಗಾಗಿ ಇದು ಖರೀದಿ ಕೇಂದ್ರ ಲೇಟಾಗಿ ತೆಗಿತಾ ಇರೋದೇ ರೈತರಿಗೆ ಮಾಡ್ತಾ ಇರತಕ್ಕಂಥ ಮೋಸ. ನೀವೆಲ್ಲ ಕೇಳಿರ್ಬೋದು, ನಾವು ಬೆಂಬಲ ಬೆಲೆ ಖಾತ್ರಿ ಕಾನೂನು ಕೊಡಿ ಅಂತ ಕೇಂದ್ರ ಸರ್ಕಾರವನ್ನ ಕೇಳ್ತಾ ಇದ್ವಿ. ಏನಕ್ಕೆ ಅಂದ್ರೆ ಲೀಗಲೈಸ್ ಆಗ್ಬೇಕು. ಈಗ ನೋಡಿ, ಬೆಲೆ ವಿಚಾರವಾಗಿ ಅಥವಾ ರೈತನ ರಕ್ಷಣೆ ವಿಚಾರವಾಗಿ ದೇಶದಲ್ಲಿ ಯಾವುದೇ ರೀತಿಯ ಕಾನೂನುಗಳಿಲ್ಲ. ಹಾಗಾಗಿ ಕಾನೂನುಗಳು ಬರಬೇಕು. ರೈತ ಬೆಳೆ ಬೆಳೆದ ಮೇಲೆ ಬೆಳೆಗೆ ಬೆಲೆ ಕೊಡುವಂತ ಕಾನೂನುಗಳಿಲ್ಲ. ಹಾಗಾಗಿ ಏನಾಗ್ತದೆ, ಈ ತರ ಆಗ್ತಾ ಇದೆ.
ಈಗ ರೈತರು ಎಲ್ಲ ಮಾರಾಟ ಮಾಡದ್ಮೇಲೆ ಖರೀದಿ ಕೇಂದ್ರ ತೆರಿಬೇಕು ಅಂತ ಪ್ರತಿಭಟನೆ ಮಾಡ್ತಾ ಇದ್ದಾರೆ. ದಲ್ಲಾಳಿಗಳ ಜೊತೆ ಒಪ್ಪಂದ ಮಾಡ್ಕೊಂಡಿದ್ದಾರೆ ಕೆಲವರು ಅನ್ನೋ ಆರೋಪ ಬರ್ತಿದೆ. ಅದಕ್ಕೆ ಏನ್ ಹೇಳ್ತೀರಾ?
ನೋಡಿ, ಈ ಆರೋಪ ಏನಿದೆ ಇದು 100ಕ್ಕೆ 1000 ಪಟ್ಟು ಸುಳ್ಳು ಆರೋಪ ಇದು. ಯಾಕೆ ಅಂದ್ರೆ ನೋಡಿ, ಈ ಒಂದು ಯೋಜನೆ ಇದೆಯಲ್ಲ, ಇದು ಲೀಕ್ ಪ್ರೂಫ್ ಯೋಜನೆ ಅಂತ ಕರಿತೀವಿ ನಾವು. ಅಂದ್ರೆ ಈ ಯೋಜನೆಯಲ್ಲಿ ರೈತನಲ್ದೆ ಬೇರೆ ಯಾರೂ ಬರಕ್ ಸಾಧ್ಯನೇ ಇಲ್ಲ. ಏನಕ್ಕೆ ಅಂದ್ರೆ ನೋಡಿ, ಆಧಾರ್ ಎನೇಬಲ್ಡ್ ಪ್ರೊಕ್ಯೂರ್ಮೆಂಟ್ ಇದೆ. ರೈತನೇ ಬರಬೇಕು, ಅವನ ಆಧಾರ್ ಕಾರ್ಡ್ಗೆ ಎಲ್ಲಾ ಸರ್ವೆ ನಂಬರ್ಗಳು ನೋಂದಣಿ ಆಗಿರುತ್ತೆ, ಆ ಲಿಂಕ್ ಆಗಿರುತ್ತೆ. ಅವ್ನ ಹೆಬ್ಬೆರಳು ಕೊಟ್ಟ ತಕ್ಷಣ ಒಂದು RTC ಎಲ್ಲ ಅಲ್ಲಿ ಡಿಸ್ಪ್ಲೇ ಆಗುತ್ತೆ. ಅದು RTC display ಆಗೋದ್ರ ಜೊತೆಗೆ ಬೆಳೆ ಸಮೀಕ್ಷೆ ವರದಿ ಲಿಂಕ್ ಆಗಿರುತ್ತೆ ಫ್ರೂಟ್ಸ್ ಅಲ್ಲಿ. ಅಂದ್ರೆ ಸೊ ರೈತನ ಜಮೀನಲ್ಲಿ ಸೂರ್ಯಕಾಂತಿ ಬೆಳೆ ಇದ್ದಾಗ ಕಂದಾಯ ಇಲಾಖೆಯ PR ಅಂದ್ರೆ ಖಾಸಗಿ ನಿವಾಸಿಗಳು ಹೋಗಿ ಬೆಳೆ ಸಮೀಕ್ಷೆನ ದತ್ತಾಂಶನ ಅಪ್ಲೋಡ್ ಮಾಡಿರ್ತಾರೆ. ಆ ಅಪ್ಲೋಡ್ ಮಾಡಿರೋ ದತ್ತಾಂಶ ನಮ್ಮ ಡಿಸ್ಕಲ್ಲಿ ಇದ್ರೆ ಮಾತ್ರ ಅವರು ಬೆರಳು ಕೊಟ್ರೆ ನೋಂದಣಿ ಆಗತ್ತೆ. ಇಲ್ಲ ಅಂದ್ರೆ ನೋಂದಣಿನೇ ಸಾಧ್ಯ ಇಲ್ಲ. ನಾವು ಬೇರೆ ಯಾರಿಗೂ ನೋಂದಣಿ ಮಾಡಕ್ಕಾಗಲ್ಲ. ಸೂರ್ಯಕಾಂತಿ ಬೆಳೆದಿರ್ಬೇಕು, ಸೂರ್ಯಕಾಂತಿಯ ಬೆಳೆ RTC ನಮೂದಾಗಿರುತ್ತೆ, ಅದ್ರ ಜೊತೆಗೆ ಫ್ರೂಟ್ಸ್ ತಂತ್ರಾಂಶದಲ್ಲಿ ಫೋಟೋ ಇರುತ್ತೆ, ಅದಿದ್ರಷ್ಟೇ ಸೂರ್ಯಕಾಂತಿ ಕೊಡೋದಕ್ಕೆ ಸಾಧ್ಯ. ಹಾಗಾಗಿ ಇದು ಉತ್ಪಾದಕ ರೈತ ಅಂದ್ರೆ ಸೂರ್ಯಕಾಂತಿ ಬೆಳೆದಿರ್ತಕ್ಕಂಥ ರೈತನನ್ನ ಬಿಟ್ಟು ಬೇರೆ ಯಾರು ಬರಕ್ ಸಾಧ್ಯ ಇಲ್ಲ. ಈಗ ಏನ್ ಮಾಡ್ತಾ ಇದೀವಿ, ಈಗ ಖರೀದಿಗೂ ಹೆಬ್ಬೆರಳು ಕೊಡ್ತಾ ಇದೀವಿ. POS based machine ಮೂಲಕ ಖರೀದಿ ನಡೆಯೋದ್ರಿಂದ ಯಾರು ಬರಕ್ ಆಗಲ್ಲ. ಇದು ಲೀಕ್ ಪ್ರೂಫ್ ಏನೋ ಒಂದು ಸ್ಕೀಮ್ ಅಂತ ಹೇಳ್ಬೋದು.
ಅಲ್ಲ, ಈ ಕೆಲವರು ಆರೋಪ ಏನು ಅಂದ್ರೆ, ಈಗ ನೀವು ನಿಧಾನಗತಿಯಾಗಿ ಖರೀದಿ ಕೇಂದ್ರ ತೆರೀಬೇಕು ಅಂತ ಮಾಡಿದ್ರೆ ಅಲ್ಲಿ ಅವ್ರಿಗೆ ದಲ್ಲಾಳಿ ಬೇರೆ ಕಡೆ ಕೊಟ್ಬಿಟ್ಟಿರ್ತಾರೆ. ಆ ದಲ್ಲಾಳಿಗಳ ಜೊತೆ ನಿಮ್ಗೆ ಏನಾರು ಒಡನಾಟ ಇದೆಯಾ ಅನ್ನೋ ರೀತಿ ಆರೋಪ ಮಾಡ್ತಾ ಇರೋದು ಅಂತ.
ಇಲ್ಲ, ಖಂಡಿತ ಇಲ್ಲ, ಯಾವುದೇ ರೀತಿ ಒಡನಾಟಗಳಿರಲ್ಲ. ಅದೆಲ್ಲವೇ ಸುಮ್ಮನೆ ಸತ್ಯಕ್ಕೆ ದೂರವಾದ್ದು.
ಆ ರೀತಿ ಇರೋದ್ರಿಂದನೇ ಇಷ್ಟು ಲೇಟಾಗಿ ಖರೀದಿ ಕೇಂದ್ರ ತೆರೀರಿ ಅಂತ ಇವರು ಪ್ರತಿಭಟನೆ ಮಾಡ್ತಾ ಇದ್ದಾರೆ. ಮೊದಲೇ ಮಾಡ್ಬೇಕಾಯ್ತು, 2 ತಿಂಗಳು ಮುಂಚೆ, 1 ತಿಂಗಳು ಮುಂಚೆ, ಈಗ ಯಾಕೆ ಮಾಡ್ತಾ ಇದ್ದಾರೆ ಅಂತ ಆರೋಪ ಬರ್ತದೆ.
ಇಲ್ಲ ಇಲ್ಲ, ಈಗ ಗುಂಡ್ಲುಪೇಟೆಯಲ್ವೇ ಯಾವ ದಳ್ಳಾಳಿಗಳು ಸ್ಟಾಕ್ ಇಡಲ್ಲ. ಏನಕ್ಕೆ ಅಂದ್ರೆ ದಳ್ಳಾಳಿ ವ್ಯವಸ್ಥೆ ಇರೋದು, ಅವರು ತುಂಬಾ ಕಡಿಮೆ ಮಾರ್ಜಿನಲ್ಲಿ ವರ್ಕೌಟ್ ಮಾಡ್ತಾ ಇರ್ತಾರೆ. ಈಗ ಒಂದ್ ತಿಂಗಳು ಸೂರ್ಯಕಾಂತಿನೇ ತೆಗೆದಿಟ್ರೆ 1 ಕೆಜಿ 2 ಕೆಜಿ ವೇಸ್ಟೇಜ್ ಹೋಗುತ್ತೆ, ಅದ್ರಲ್ಲಿ ಆ ಲಾಭನೇ ಅವ್ರು ಕಳ್ಕೊತಾರೆ. ಹಾಗಾಗಿ 100ಕ್ಕೆ 99% ದಳ್ಳಾಳಿಗಳು ಯಾರು ಸ್ಟಾಕ್ ಇಡಲ್ಲ. ಅವ್ರೇನ್ ಮಾಡ್ತಾರೆ, ದಿನ ದಿನ ಲಾರಿಗಳನ್ನ ಕಳಿಸ್ತಾ ಇರ್ತಾರೆ. ಹಾಗಾಗಿನೇ ನಮ್ಗೆ APMC 38,000 quintal ಈಗಾಗ್ಲೇ ಖರೀದಿ ಆಗಿದೆ. ಅಂದ್ರೆ ಖರೀದಿ ಅಂದ್ರೆ ಇದು ಹೊರಗಡೆ ಹೊರಟೋಗಿದೆ ಅಂತ, ಗುಂಡ್ಲುಪೇಟೆ ಬಿಟ್ಟು ಆಚೆ ಹೋಗಿರೋ ಅಂತ ದತ್ತಾಂಶಗಳು. ಹಾಗಾಗಿ ಇಲ್ಲಿ ಯಾವ್ದು ಇಲ್ಲ. ಇದು ಇನ್ನೂ ಒಂದು ಮಾತು ನಾನು ನಿಮಗೆ ಹೇಳಕ್ ಇಷ್ಟಪಡ್ತೀನಿ. ಇದು ನೋಡಿ, ಈ ಖರೀದಿ ಪ್ರಕ್ರಿಯೆಗೆ ವರ್ತಕರಿಗೆ ಯಾವುದೇ ರೀತಿಯ ಪ್ರವೇಶವಿಲ್ಲ. ವರ್ತಕರಿಗೆ ನಿಷೇಧ ಮಾಡಿದೆ ಇಲ್ಲಿ ಖರೀದಿಯಲ್ಲಿ. ಇನ್ ಕೇಸ್ ಏನಾದ್ರು ಯಾವ್ದಾದ್ರು ವರ್ತಕರು ಅಕ್ರಮ ದಾಸ್ತಾನು ಮಾಡಿದ್ದಾರೆ ಖರೀದಿ ಪ್ರಕ್ರಿಯೆ ಕೊಡಕ್ಕೆ ಅಂತ ಯಾವುದೇ ರೈತರಿಗಾಗ್ಲಿ ರೈತ ಸಂಘಟನೆಗಳಿಗಾಗ್ಲಿ ಮಾಹಿತಿ ಇದ್ರೆ ಅದನ್ನ ನಾವು ಇಲಾಖೆಗೆ ತಿಳಿಸಿದ್ರೆ ಅದನ್ನ ಸೀಸ್ ಮಾಡೋ ಪ್ರಾವಿಷನ್ ಇದೆ. ವರ್ತಕರ ಗೋಡನಲ್ಲಿ ಏನ್ ಉತ್ಪನ್ನ ಇರುತ್ತೆ ಅದನ್ನ ಸೀಸ್ ಮಾಡುವಂತ ಪ್ರಾವಿಷನ್ ಇದೆ. ಹಾಗಾಗಿ ಇದು ಒಂದು ಲೀಕ್ ಪ್ರೂಫ್ ಆಗಿದೆ. ಬಟ್ ಏನಂದ್ರೆ ನಾವು ಪ್ರತಿ ವರ್ಷ ಹೋರಾಟ ಮಾಡ್ತೀವಿ, ಪ್ರತಿ ವರ್ಷ ನಾವೇ ಕೇಳ್ಬೇಕು. ಇದು ಏನಾಗತ್ತೆ, ಲೇಟ್ ಆಗಿ ಪ್ರೊಸೆಸ್ ಆಗ್ತಿದೆ. ಅದೊಂದು ನ್ಯೂನ್ಯತೆ ಬಿಟ್ರೆ ಇಲ್ಲಿ ಆದಷ್ಟು ನ್ಯೂನ್ಯತೆಗಳು ತುಂಬಾ ಕಡಿಮೆ.
ಈ ಹೋರಾಟದ ಪ್ರಯತ್ನ ಒಂದು ತಿಂಗಳು ಮುಂಚೆ ಆಗಿದ್ರೆ ಎಷ್ಟೋ ರೈತರಿಗೆ ಅನುಕೂಲ ಆಗ್ತಾ ಇತ್ತು. ಈಗ ತುಂಬಾ ಒಂದು 80% ಎಲ್ಲ ಮಾರಾಟ ಮಾಡಿದ್ದಾರೆ, ತುಂಬಾ ನಷ್ಟ ಆಗಿದೆ ರೈತರಿಗೆ ಈ ಹೋರಾಟ ಲೇಟ್ ಆಗಿರೋದ್ರಿಂದ.
ಹೌದು, ಈಗ ನಮ್ಮ ಹೋರಾಟ ಒಂದ್ ತಿಂಗಳಲ್ಲ, ಆ ಜೂನ್ ಇಂದಾನೇ ನಡೀತಾ ಇದೆ. ಅಂದ್ರೆ ಕಚೇರಿಗಳ ಒಳಗೆ ಅಧಿಕಾರಿಗಳ ನಡುವೆ ಗುದ್ದಾಟ ನಡೀತಾ ಇತ್ತು. ಯಾವಾಗ ಕರ್ನಾಟಕ ಸರ್ಕಾರ ದೆಹಲಿಗೆ ಪ್ರಸ್ತಾವನೆ ಕಳಿಸ್ತು, ದೆಹಲಿ ಕಳಿಸಿದ ತಕ್ಷಣ ದೆಹಲಿಯ ಕಮಿಷನರ್ ನಾವು ಭೇಟಿ ಇದೀವಿ. ಈಗ ನೋಡ್ಬೋದು ನೀವು, ದೆಹಲಿಯ ಕಮಿಷನರ್ಗೆ ಬೆಳಿಗ್ಗೆ 9 ಗಂಟೆಗೂ ಕರೆ ಮಾಡಿ ಮಾತನಾಡಿದ್ದೀವಿ, ಏನ್ ಅಪ್ಡೇಟ್ ಆಗಿದೆ ಅಂತ. ಮಂತ್ರಿಗಳನ್ನ ಖುದ್ದಾಗಿ ಭೇಟಿ ಮಾಡಿದೀವಿ. ಅದ್ರ ಜೊತೆಗೆ ಇಲಾಖಾ ಅಧಿಕಾರಿಗಳನ್ನ ಖುದ್ದಾಗಿ ಭೇಟಿ ಮಾಡ್ತಾ ಇದೀವಿ, ಸಂಪರ್ಕ ಮಾಡ್ತಾ ಇದ್ವಿ, ಒತ್ತಡ ಹಾಕ್ತಾ ಇದೀವಿ. ನಮಗೆ ಸೆಪ್ಟೆಂಬರ್ 1ನೇ ವಾರದಲ್ಲಿ ಖರೀದಿ ಕೇಂದ್ರಗಳು ತೆಗಿಬೇಕಾಗಿತ್ತು. ಹೋದ್ ವರ್ಷ ಅದ್ರ ಹೋದ್ ವರ್ಷ ಎಲ್ಲ ಸೆಪ್ಟೆಂಬರ್ ಅಲ್ಲಿ ತೆಗಿತಾ ಇದ್ದಿದ್ದು. ಈ ವರ್ಷ ಸೆಪ್ಟೆಂಬರ್ ಅಲ್ಲೂ ತೆಗೆದೇ ಇರೋದ್ರಿಂದ ಈ ವರ್ಷ ಆಗಸ್ಟ್ಗೆ ತೆಗಿಸ್ಬೇಕು ಅಂತ ತುಂಬಾ ಹೋರಾಟಗಳು ನಡೆಸ್ತು, ಆದ್ರೆ ಸಫಲ ಆಗ್ಲಿಲ್ಲ. ಹಾಗಾಗಿ ಸೆಪ್ಟೆಂಬರ್ಗಾದ್ರೂ ತೆಗಿಬೇಕಾಗಿತ್ತು ಎಂದಿನಂತೆ, ಆದ್ರೂ ತೆಗೆದೇ ಇರೋದ್ರಿಂದ ನಾವು ಬೀದಿಯಲ್ಲಿ ಕೂತಿದ್ದೀವಿ ಅಷ್ಟೇ.
ಈಗ ನೀವು ಡೆಲ್ಲಿಗೆ ಹೋಗಿದ್ರಿ, ಬೆಂಬಲ ಬೆಲೆ ಇತ್ತು.
ಹೌದು,
ಅದೇ ಸಂದರ್ಭದಲ್ಲಿ ಸೂರ್ಯಕಾಂತಿದ್ದು ಬೇಗ ನೀವು ಖರೀದಿ ಕೇಂದ್ರ ತೆರೀರಿ ಅಂತ ಆ ಸಂದರ್ಭದಲ್ಲಿ ಮನವಿ ಕೊಡ್ಬೋದಾಗಿತ್ತಲ್ಲ, ಕೊಟ್ಟಿದ್ರ?
ಕೊಟ್ಟಿದ್ದೀವಿ. ಇವತ್ತು ನೋಡಿ, ಖರೀದಿ ಕೇಂದ್ರಗಳ ವಿಚಾರವಾಗಿ ನಾವು ರೈತ ಸಂಘಟನೆಗಳು ಎಲ್ಲವೇ ಹೋರಾಟಗಳನ್ನ ಮಾಡ್ತಾ ಇದ್ದೀವಿ. ಈ ಹೋರಾಟವನ್ನ ಇನ್ನೂ ದೊಡ್ಡ ಮಟ್ಟಕ್ಕೆ ಬರ್ಬೇಕು. ಇವತ್ತು ಪ್ರತಿಯೊಬ್ಬ ರೈತ ಏನಿದಾನೆ, ಇವತ್ತು ರೈತ ಏನಾಗಿದ್ದಾನೆ, ನನ್ಗೆ ಕೆಲ್ಸ ಇದೆ ಅಂತ ಹೇಳಿ ಮನೇಲೇ ಉಳ್ಕೋತಾನೆ, ಅದು ತಪ್ಪು. ಇವತ್ ನೋಡಿ, ಮನೇಲಿದ್ರೆ ನಿಮ್ಮ ಬೆಳೆಗೆ ಬೆಲೆ ಬರಲ್ಲ. ನೀವು ಕೇಳುವಾಗ ಕೇಳ್ಬೇಕು, ಆವಾಗಷ್ಟೇ ಬೆಲೆಗೆ ಬೆಲೆ ಬರೋ ಅಂತದ್ದು. ಇಲ್ಲ ಅಂದ್ರೆ ಏನಾಗತ್ತೆ ನೋಡಿ, ಇವತ್ತು ನಮ್ಮ ರೈತರು 5,500ಕ್ಕೆ ಕೊಟ್ಟಿದ್ದಾರೆ. 5,500 ಕೊಟ್ರೆ ಎಷ್ಟು ನಷ್ಟ ಅವನಿಗೆ? 2,250 ಪ್ರತಿ ಕ್ವಿಂಟಲ್ಗೆ ನಷ್ಟ ಆಗಿದೆ. ಈ ನಷ್ಟವನ್ನ ತಪ್ಪಿಸ್ಬೇಕು ಅಂದ್ರೆ ಪ್ರತಿಯೊಬ್ಬರು ಧ್ವನಿ ಸೇರಿಸ್ಬೇಕು, ಆವಾಗಷ್ಟೇ ಇದಾಗ ಅಂತದ್ದು. ಇದು ಒಂದು ವ್ಯವಸ್ಥೆನ ಸರಿಪಡಿಸೋ ಕೆಲಸ.
ಈಗ ನಿಮ್ಮ ಈ ಹೋರಾಟ ಅಧಿಕಾರಿ ಮಟ್ಟಕ್ಕೆ ಮುಟ್ಟಿದೆಯಾ? ಈಗ ಅವ್ರು ಏನ್ ಪ್ರತಿಕ್ರಿಯೆ ಕೊಟ್ಟಿದ್ದಾರೆ?
ನೋಡಿ, ಈ ಒಂದು ಹೋರಾಟ ಪ್ರಾರಂಭ ಆಗತ್ತೆ ಅಂತ ಹೇಳಿ ಈಗಾಗ್ಲೇ ಮುಖ್ಯಮಂತ್ರಿ ಆದಿಯಾಗಿ ಕೇಂದ್ರ ಸರ್ಕಾರಕ್ಕೆ ಪತ್ರವನ್ನು ಬರೆದಿದ್ದಾರೆ. ಇವತ್ತು ನಿನ್ನೆ ಜಿಲ್ಲಾಧಿಕಾರಿಗಳು ಸಹ ಮಾತುಕತೆಯನ್ನ ನಡೆಸ್ತಾ ಇದ್ದಾರೆ. APMCಯ ಸದಸ್ಯರುಗಳು ಹೋಗಿ ಕೃಷಿ ಸಚಿವರು ಖುದ್ದಾಗಿ ಭೇಟಿ ಮಾಡಿದ್ದಾರೆ, ನಾವುಗಳು ಖುದ್ದಾಗಿ ಭೇಟಿ ಮಾಡಿ ಪ್ರಸ್ತಾವನೆಗಳನ್ನ ಕೊಟ್ಟಿದ್ದೀವಿ. ಅದ್ರ ಜೊತೆ ಕೃಷಿ ಕ್ಷೇತ್ರದ ಶಾಸಕರು ಹೋಗಿ ಕೊಟ್ಟಿದ್ದಾರೆ. ಏನಾಗಿದೆ ಅಂದ್ರೆ 2 ತಿಂಗಳಿಂದ ದೆಹಲಿಯಲ್ಲಿ ಫೈಲ್ ಸ್ಟ್ರಕ್ ಆಗಿದೆ. ಸೊ ದೆಹಲಿ ಮಟ್ಟದಲ್ಲಿ ಏನಾಗ್ತಿದೆ, ಕೃಷಿ ಸಚಿವರನ್ನ ಭೇಟಿ ಮಾಡಿ ಅಲ್ಲಿ ಕಮಿಷನರ್ಗಳನ್ನ ಕೇಳಿದ್ರೆ ನಾವು ಮಾಡ್ತೀವಿ ಅಂತ ಹೇಳ್ತಿದ್ದಾರೆ. ಅದ್ರ ಜೊತೆಗೆ ಬೇರೆ ಏನೇನೋ ಕಾರಣಗಳು ಹೇಳ್ತಾ ಇದ್ದಾರೆ, ಅದು ಯಾವ್ದು ಸಮಂಜಸ ಅಲ್ಲ. ಹಾಗಾಗಿ ನಮ್ಮ ಕರ್ನಾಟಕದ ಎಂಪಿಗಳು, ನಮ್ಮ ಕರ್ನಾಟಕದಿಂದ ಕೇಂದ್ರದ ಸಚಿವರಾಗಿರ್ತಕ್ಕಂಥವ್ರು ಕೇಂದ್ರ ಸರ್ಕಾರದಲ್ಲಿ ದಯಮಾಡಿ ಇದನ್ನ ಗಮನಿಸಬೇಕು. ಇವತ್ತು ನೋಡಿ, ದೆಹಲಿಗೆ ಜುಲೈ 17ನೇ ತಾರೀಕು ಫೈಲ್ ಹೋಗುತ್ತೆ, ಆದ್ರೆ ಸೆಪ್ಟೆಂಬರ್ 15 ಆದ್ರೂನು ಫೈಲು ಅಪ್ರೂವ್ ಆಗಲ್ಲ ಅಂದ್ರೆ ಇದು ನಮ್ಮ ಮಂತ್ರಿಮಂಡಲ ಏನಿದೆ, ಕೇಂದ್ರದ ಕರ್ನಾಟಕ ಪ್ರತಿನಿಧಿಸುವಂತ ಮಂತ್ರಿಮಂಡಲ ಏನಿದೆ, ಇದು ಇವ್ರುಗಳು ಅವಲೋಕನ ಮಾಡ್ಕೊಳ್ಬೇಕು. ನೀವು ಕರ್ನಾಟಕದ ರೈತರನ್ನ ಪ್ರತಿನಿಧಿಸ್ತಿದ್ದೀರಾ ಅಥವಾ ಏನ್ ಮಾಡ್ತಿದ್ದೀರಾ ಅಂತ.
ಈಗ ನಿಮ್ಮ ಪ್ರತಿಭಟನೆ ಇನ್ನೊಂದು 2-3 ದಿನದಲ್ಲಿ ಯಾವುದೇ ರೀತಿಯಾದ ಪ್ರತಿಕ್ರಿಯೆ ಖರೀದಿ ಕೇಂದ್ರ ತೆರೆಯೋಕೆ ಮನ್ನಣೆ ಸಿಗ್ಲಿಲ್ಲ ಅಂದ್ರೆ ನಿಮ್ಮ ಹೋರಾಟ ಇನ್ಯಾವ ರೀತಿ ಇರುತ್ತೆ?
ಇವತ್ತು ನೋಡಿ, ಇವತ್ತು ಸಂಜೆ ತನಕ, ಇವತ್ತು ಯಾಕೆಂದ್ರೆ ಶುಕ್ರವಾರ ಸಂಜೆ ಕೃಷಿ ಸಚಿವರು ತಡರಾತ್ರಿ ಮೀಟಿಂಗ್ ಮಾಡಿದ್ದಾರೆ ಖರೀದಿ ಪ್ರಕ್ರಿಯೆಗಳ ಸಲುವಾಗಿ ಅನ್ನೋ ಮಾಹಿತಿ ಇದೆ. ಇವತ್ತು ಅವರ ಒಂದು ಅಧಿಕೃತ ಮಾಹಿತಿಗೋಸ್ಕರ ಕಾಯ್ತಾ ಇದ್ದೀವಿ. ಇವತ್ತೇನಾದ್ರೂ ಪೂರಕವಾದ ಮಾಹಿತಿ ಬರ್ಲಿಲ್ಲ, ಖರೀದಿ ಕೇಂದ್ರ ತೆಗೆಯೋದಕ್ಕೆ ಪಾಸಿಟಿವ್ ರಿಯಾಕ್ಷನ್ಸ್ ಏನು ಬರ್ಲಿಲ್ಲ ಅಥವಾ ಆದೇಶಗಳು ಬರ್ಲಿಲ್ಲ ಅಂದ್ರೆ ನಾಳೆಯಿಂದ ಉಗ್ರ ಪ್ರತಿಭಟನೆಗಳು ನಡೆಯುತ್ತೆ. ಅದಕ್ಕೆ ಜಿಲ್ಲಾಡಳಿತ ಮತ್ತೆ ಜಿಲ್ಲಾಧಿಕಾರಿಗಳು ಅನುವು ಮಾಡ್ಕೊಡ್ಬಾರ್ದು. ರೈತರು ತುಂಬಾ ಶಾಂತಿವಂತರು, ಸಂಯಮವಂತರು, ಅವರನ್ನ ಅಷ್ಟೇ ಏನು ನಾಜೂಕಾಗಿ ಕಾಪಾಡ್ಕೊಳ್ಬೇಕು ಅಂತ ನಾನು ಜಿಲ್ಲಾಧಿಕಾರಿಗಳ ಮೂಲಕ ಹೇಳ್ತಾ ಇದ್ದೀನಿ.
ಈಗ ಸೂರ್ಯಕಾಂತಿ ಖರೀದಿ ಕೇಂದ್ರದ ಧರಣಿ 5ನೇ ದಿನಕ್ಕೆ ಕಾಲಿಟ್ಟಿದೆ. ಇದು ನಮ್ಮ ವಿಪರ್ಯಾಸ. ರೈತರು ಎಲ್ಲಾನು ಸರ್ಕಾರದ ಮಟ್ಟದಲ್ಲಿ ಗೋಗರ್ದು ಮತ್ತೆ ಎಲ್ಲಾನು ಧರಣಿ ಮುಖಾಂತರನೇ ಪಡ್ಕೋಬೇಕು ಅನ್ನೋದು ವಿಪರ್ಯಾಸ. ಯಾಕಂದ್ರೆ ಇದು ಪ್ರಜಾಪ್ರಭುತ್ವ ರಾಷ್ಟ್ರ ನಮ್ಮ ಭಾರತ. ಅತಿ ದೊಡ್ಡ ಏಷ್ಯಾ ಖಂಡದಲ್ಲೇ ಅತಿ ದೊಡ್ಡ ಪ್ರಜಾಪ್ರಭುತ್ವ ರಾಷ್ಟ್ರ ಅಂತಂದ್ರೆ ನಮ್ಮ ಭಾರತ. ಈ ವಿಳಂಬ ಏನಕ್ಕೆ, ರೈತರಿಗೆ ಈ ತರ ಮಲತಾಯಿ ಧೋರಣೆ ಏನಕ್ಕೆ ಅಂತ ಗೊತ್ತಾಗ್ತಾ ಇಲ್ಲ. ಮುಂಗಾರಲ್ಲಿ ಮಳೆ ಇಲ್ದೇನೆ ಸೈಕ್ಲೋನ್ ಅಲ್ಲಿ ನಮ್ಮ ಸೂರ್ಯಕಾಂತಿ ಬೆಳೆದಿರೋದು. ನಮ್ಮ ಗುಂಡ್ಲುಪೇಟೆ ಪ್ರಾಂತ್ಯದಲ್ಲಿ ಮಳೆನೇ ಇಲ್ಲ. ಸೈಕ್ಲೋನ್ ಅಲ್ಲಿ ಒಂದೆರಡು ತಿಂಗಳು ಸೈಕ್ಲೋನ್ ಅಲ್ಲಿ ಬೆಳೆದಿರೋಂತ ಸೂರ್ಯಕಾಂತಿ ಇದು ಬೆಳೆದು ಈಗ ಒಕ್ಕಣೆ ಆಗಿ 1-1.5 ತಿಂಗಳ ಮೇಲಾಯ್ತು. ಮತ್ತೆ ಮುಂಗಾರು ಮುಗಿದು ಹಿಂಗಾರಲ್ಲಿ ಫಸಲು ಮಾಡಿದೀವಿ. ಈಗ ಇದಕ್ಕೂ ಮಳೆ ಇಲ್ಲ. ಈ ದುಡ್ಡನ್ನ ಉಪಯೋಗಿಸ್ಕೊಂಡು ನೇಗ್ಲು ಹೊಡಿಸೋದು ಇರ್ಬೋದು, ಬಿತ್ತನೆ ಕಾರ್ಯ ಇದನ್ನೆಲ್ಲ ಮಾಡ್ತಾ ಇದ್ನು. ಈಗ ಮುಸ್ಕಿನ ಜೋಳ ಬಿತ್ತನೆಗೆ ಕೈ ಸಾಲ ಮಾಡ್ಕೊಂಡಿದೀವಿ, ಮತ್ತೆ ಸೂರ್ಯಕಾಂತಿಲಿ ಕೈ ಸಾಲ ಮಾಡ್ಕೊಂಡಿದೀವಿ. ಈ ಬಡ್ಡಿ ದರನ ಹೇಗೆ ನಾವು ಪೂರೈಸ್ತೀವಿ, ಬೇರೆಯವ್ರಿಗೆ ಬಡ್ಡಿ ಹೇಗ್ ಕೊಡ್ತೀವಿ ಅನ್ನೋದೇ ನಮ್ಗೆ ಚಿಂತಾಜನಕವಾಗಿದೆ. ನೆಕ್ಸ್ಟ್ ಇದು ಏನಾದ್ರು ಖರೀದಿ ಕೇಂದ್ರ ಓಪನ್ ಆಗಿಲ್ಲ ಅಂತಂದ್ರೆ ಸೂರ್ಯಕಾಂತಿ ಎಲ್ಲ ಬುಸ್ಟ್ ಹಿಡಿತದೆ ಇನ್ನೊಂದ್ ತಿಂಗಳಿಗೆ. ರೈತರೆಲ್ಲವೇ ಬೇರೆ ನಿರ್ಧಾರಕ್ಕೆ ಹೋಗ್ತಾರೆ. ಆತ್ಮಹತ್ಯೆ ಪ್ರಕರಣ ಆದ್ರೂ ಏನುವೆ ಚಿಂತೆ ಮಾಡಂಗಿಲ್ಲ ಸರ್ಕಾರ. ಯಾಕಂತಂದ್ರೆ ಆ ಮಟ್ಟಕ್ಕೆ ಹೋಗಿದೆ. ಇವಾಗ 20 ಕ್ವಿಂಟಲ್ 30 ಕ್ವಿಂಟಲ್ ಎಲ್ಲ ಇಟ್ಕೊಂಡಿದ್ದಾರೆ ರೈತರು. ಈಗ ಕೊಟ್ಬಿಟ್ರವ್ರು ಏನಂತಂದ್ರೆ ಕೈ ಸಾಲನ ತೀರ್ಸಕ್ ಆಗ್ದೇನೆ, ಬಡ್ಡಿ ಕೊಡಕ್ ಆಗ್ದೇನೆ ಕೊಟ್ಬಿಟ್ರ ಅಂತ ಜನಗಳು ಈಗ 35% ಜನಗಳು ಕೊಟ್ಟಿರೋದು. ಈಗ ಅವ್ರಿಗೆ ಏನಂತಂದ್ರೆ ಮುಂದಕ್ಕೆ ದಿಕ್ಕು ಕಾಣದೆ ಕೊಟ್ಟಿರೋದು. ಈಗ ಇಟ್ಕೊಂಡಿರೋರು ಏನಂತಂದ್ರೆ ಈಗ ಬಡ್ಡಿ ಕೊಟ್ಕೊಂಡು ಹೇಳ್ಕೊಂಡು ಮುಂದಕ್ಕೆ ಈಗ ಏನಪ್ಪ ಖರೀದಿ ಕೇಂದ್ರ ಓಪನ್ ಆಗುತ್ತೆ, ಒಂದ್ 2,000 ರೂಪಾಯಿ ಜಾಸ್ತಿ ಸಿಗುತ್ತೆ, 10 ಕ್ವಿಂಟಲ್ಗೆ ಒಂದ್ 20,000 ರೂಪಾಯಿ ಜಾಸ್ತಿ ಸಿಗುತ್ತೆ, ನಿನ್ಗೊಂದ್ 5,000 ರೂಪಾಯಿ ಬಡ್ಡಿ ಕೊಡ್ತೀನಿ ಅನ್ನ ಇದರಿಂದಾಡಿ ಇಟ್ಕೊಂಡು ಹೋಗ್ತಾ ಇದಾರೆ ಅಷ್ಟೇ. ಇನ್ನೊಂದು ಈ ವಾರದಲ್ಲಿ ಖರೀದಿ ಕೇಂದ್ರ ಓಪನ್ ಆಗ್ಲಿಲ್ಲ ಅಂತಂದ್ರೆ ಈ ಧರಣಿ ಬೀದಿಗೆ ಬರ್ತದೆ, ಮೇನ್ ರೋಡ್ ಬರ್ತದೆ. ಆಗ ಜಿಲ್ಲಾಡಳಿತನೇ ಇದಕ್ಕೆ ಹೊಣೆಗಾರಿಕೆ, ನೇರ ಹೊಣೆಗಾರಿಕೆ ಅನ್ನೋದನ್ನ ತಿಳಿಸ್ತೇನೆ ನಾನು.